ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳಕ್ಕೆ ಸಾಕ್ಷಿಯಾದ prayagraj. ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೃಹತ್ ಮಹಾಕುಂಭಮೇಳ. ನಲವತ್ತೈದು ದಿನ ಜರುಗಲಿದೆ ಐತಿಹಾಸಿಕ ಮಹಾಕುಂಭಮೇಳ. ನಲವತ್ತೈದು ದಿನ ನಲವತ್ತು ಕೋಟಿ ಭಕ್ತರಿಂದ ಗಂಗಾ ಸ್ನಾನ. ಭಾರತ ಪರಂಪರೆ, ಸಂಸ್ಕೃತಿ, ಸನಾತನ ಹಿಂದೂ ಧರ್ಮ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ವಿಶ್ವ ಶಾಂತಿಗಾಗಿ ಶ್ರಮಿಸುತ್ತಿರುವ ಧರ್ಮ ಅಂದ್ರೆ ಹಿಂದೂಗಳಲ್ಲಿ ಅನೇಕ ಸಂಪ್ರದಾಯಗಳು ಇವೆ, ಅನೇಕ ಆಚಾರ ವಿಚಾರಗಳು ಇವೆ, ಅನೇಕ ಸಾಧು ಸಂತರು ಇದ್ದಾರೆ. ಅವರಲ್ಲಿ ಅಘೋರಿ ಪಂಥವೂ ಕೂಡ ಒಂದು. ಹೌದು, ಅಘೋರಿ ಅಂತ ಹೆಸರು ಕೇಳ್ತಾ ಇದ್ದಂತೆ ಒಂದು ಕಡೆ ಭಯ, ಅದರ ಜೊತೆಗೆ ಭಕ್ತಿ ಕೂಡ ಮೂಡತ್ತೆ. ಯಾಕಂದ್ರೆ ಅವರು ಜೀವಿಸುವಂತಹ ವಿಧಾನ ಸಾಮಾನ್ಯ ಜನರಿಗೆ ಅಷ್ಟು ಭಯವನ್ನ ಹುಟ್ಟಿಸುತ್ತೆ. ಆದ್ರೆ ಅವರು ಯಾಕೆ ಆ ರೀತಿ ಬದುಕ್ತಾರೆ ಅಂತ ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ. ಅಘೋರ ಅಂತಂದ್ರೆ ಘೋರವಾದಂತಹ ಕೆಲಸಗಳನ್ನ ಮಾಡುವಂಥವರು ಅಂತರ್ಥ. ಅಘೋರಿಗಳ ಧ್ಯಾನಕ್ಕೆ ಅಘೋರಿಗಳು ಧ್ಯಾನಕ್ಕೆ ಕುಳಿತ್ರೆ ಕೈಲಾಸವೇ ಗಡಗಡ ನಡುಗುತ್ತೆ. ನಾಗಾ ಸಾಧುಗಳು ಶಿವನ ಆರಾಧನೆ ಮಾಡೋಕೆ ನಿಂತ್ರೆ ಅತಳವಿತಳ ಪಾತಾಳವೇ ಶೇಕಾಗತ್ತೆ. ಒಂದೇ ಕಾಲ ಮೇಲೆ ನಿಂತು ಧ್ಯಾನ ಮಾಡೋಕೆ ಶುರು ಮಾಡಿದ್ರೆ ಸಾಕು, ಮುಕ್ಕಣ್ಣನೇ ಓಡೋಡಿ ಬಂದು ಪ್ರತ್ಯಕ್ಷನಾಗ್ತಾನೆ. ಹಿಮ ಸುರಿಲಿ, ಮಳೆ ಬರಲಿ, ಏನೇ ಬಂದರೂ ಒಂದಿಂಚು ಅಲ್ಲಾಡದೆ ಶಿವನನ್ನ ಆರಾಧನೆ ಮಾಡ್ತಾರೆ. ಇವರ ಭಕ್ತಿಗೆ ಗಂಗಾಧರನೇ ಪ್ರತ್ಯಕ್ಷವಾಗಿ ಬಿಡ್ತಾನೆ. ಈ ಅಘೋರಿಗಳು ಅಂದ್ರೆ ಯಾರು, ಇವರ ಜೀವನ ಹೇಗೆ ಅನ್ನೋದನ್ನ ಮುಂದೆ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಜರುಗುತ್ತಾಗಿದೆ. ಈ ಕುಂಭಮೇಳಕ್ಕೆ ಬರೋಬ್ಬರಿ ನಾಲ್ಕು ಕೋಟಿ ಭಕ್ತರು ಸೇರಿಕೊಳ್ಳಲಿದ್ದು, ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡೋ ಹಾಗಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಮಹಾಕುಂಭಮೇಳಕ್ಕೆ ಮೊಳಗಿತು ಶಂಖನಾದ. ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶ, ನಲವತ್ತೈದು ದಿನ, ನಲವತ್ತು ಕೋಟಿ ಜನ ಭಾಗಿ. ನಾಗಾ ಸಾಧುಗಳ ಶಿವಧ್ಯಾನ, ಅಘೋರಿಗಳ ಸಂಸ್ಕೃತಿ ವಿಶ್ವಕ್ಕೆ ಅನಾವರಣ. ವಿಶ್ವದ ಅತಿದೊಡ್ಡ ಧಾರ್ಮಿಕ ಉತ್ಸವ ಮಹಾಕುಂಭಮೇಳ ಉತ್ತರ ಪ್ರದೇಶದ prayagraj ನಗರದ ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಬೆಳಗ್ಗೆ ಆರಂಭವಾಗಿದೆ. ಪುಷ್ಯ ಹುಣ್ಣಿಮೆಯ ದಿನವಾದ ಸೋಮವಾರ ಮುಂಜಾನೆಯಿಂದಲೇ ಲಕ್ಷಾಂತರ ಭಕ್ತರು ತ್ರಿವೇಣಿ ಸಂಗಮಕ್ಕೆ ಆಗಮಿಸಿ ಪವಿತ್ರ ಸ್ನಾನ ಮಾಡಿದ್ದಾರೆ. ಭಕ್ತರ ಪ್ರಾರ್ಥನೆಯಿಂದಾಗಿ prayagraj ನಗರವು ಪ್ರಕಾಶಮಾನವಾಗಿ ಬೆಳಗುತ್ತಾಗಿದೆ. ಮೊದಲ ದಿನವೇ ಒಂದು ಕೋಟಿಗೂ ಹೆಚ್ಚು ಭಕ್ತರು ಪವಿತ್ರ ಸ್ನಾನ ಮಾಡಿದ್ದಾರೆ. ಆದಾಗ್ಯೂ ಬೆಳಗ್ಗೆ ಏಳು ಮೂವತ್ತರವರೆಗೆ ಮೂವತ್ತೈದು ಲಕ್ಷ ಜನರು ಪವಿತ್ರ ಸ್ನಾನ ಮಾಡಿದ್ದಾರೆ ಅಂತ prayagraj ಅಧಿಕಾರಿಗಳು ತಿಳಿಸಿದ್ದಾರೆ. ಅಂದಹಾಗೆ ಮಹಾಕುಂಭಮೇಳ ಇಂದಿನಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಲವತ್ತೈದು ದಿನಗಳ ಕಾಲ ನಡೆಯಲಿದೆ. ಈ ವರ್ಷ ಮಹಾಕುಂಭಮೇಳಕ್ಕೆ ನಲವತ್ತು ಕೋಟಿಗೂ ಹೆಚ್ಚು ಜನರು ಬರುವ ನಿರೀಕ್ಷೆ ಇದೆ ಅಂತ ಉತ್ತರ ಪ್ರದೇಶ ಸರ್ಕಾರ ಅಂದಾಜು ಮಾಡಿದೆ. ಈ ಕುಂಭಮೇಳವು ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಕುಂಭಮೇಳಕ್ಕೆ ಪ್ರಪಂಚದಾದ್ಯಂತ ಸಾಧು ಸಂತರು ಮತ್ತು ಭಕ್ತರು ಬರ್ತಾರೆ. ಹತ್ತು ಸಾವಿರ ಎಕರೆಗಳಷ್ಟು ಕುಂಭಮೇಳಕ್ಕಾಗಿ ವಿಶೇಷ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬರುವ ಯಾತ್ರಾರ್ಥಿಗಳು ಯಾವುದೇ ಅನಾನುಕೂಲತೆಯನ್ನ ಎದುರಿಸದಂತೆ ನೋಡಿಕೊಳ್ಳೋದಕ್ಕೆ ಒಂದು ಪಾಯಿಂಟ್ ಆರು ಲಕ್ಷ ಡೇರೆಗಳು ಹಾಗೂ ಒಂದು ಪಾಯಿಂಟ್ ಐದು ಲಕ್ಷ ಶೌಚಾಲಯಗಳನ್ನು ನಿರ್ಮಾಣ ಮಾಡಲಾಗಿದೆ. ಭದ್ರತೆಗಾಗಿ ಐವತ್ತೈದು ಪೊಲೀಸ್ ಠಾಣೆಗಳನ್ನು ಸ್ಥಾಪಿಸಲಾಗಿದೆ ಮತ್ತು ನಲವತ್ತೈದು ಸಾವಿರ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಕನ್ನಡ ಸೇರಿದಂತೆ ಪ್ರಾದೇಶಿಕ ಮತ್ತು ಅಂತಾರಾಷ್ಟ್ರೀಯ ಭಾಷೆಗಳಲ್ಲಿ ಸೇವೆಯನ್ನ ಒದಗಿಸುವ ಕಾಲ್ ಸೆಂಟರ್ಗಳನ್ನು ಸಹ ಯುಪಿ ಸರ್ಕಾರ ಸ್ಥಾಪಿಸಿದೆ. ಹೌದು, ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದರ ಆಯೋಜನೆಯಿಂದಾಗಿ ಉತ್ತರ ಪ್ರದೇಶ ಸರ್ಕಾರಕ್ಕೆ ಸರಾಸರಿ ಎರಡು ಲಕ್ಷ ಕೋಟಿ ರೂಪಾಯಿ ಆದಾಯ ಬರುವ ನಿರೀಕ್ಷೆಯಿದೆ. ಕುಂಭಮೇಳಕ್ಕೆ ಅಂದಾಜು ನಲವತ್ತೈದು ಕೋಟಿ ಜನ ಭೇಟಿ ಕೊಡುವ ನಿರೀಕ್ಷೆಯಿದ್ದು, ಪ್ರತಿ ವ್ಯಕ್ತಿ ಸರಾಸರಿ ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಬರೋಬ್ಬರಿ ಎರಡು ಲಕ್ಷ ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸ ಸೇರಲಿದೆ. ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಒಟ್ಟು ನಲವತ್ತೈದು ದಿನಗಳ ಕಾಲ ನಡೆಯುವ ಕುಂಭಮೇಳವು ಸರಿಸುಮಾರು ನಲವತ್ತೈದು ಕೋಟಿ ಜನರನ್ನ ಆಕರ್ಷಿಸಲಿದೆ ಅಂತ ಅಂದಾಜು ಮಾಡಲಾಗಿದೆ. ಮೊದಲ ದಿನವೇ ಸುಮಾರು ಐವತ್ತು ಲಕ್ಷ ಜನರು ಪವಿತ್ರ ಸ್ನಾನ ಮಾಡಿದ್ದು ಮೊದಲ ದಿನವೇ ಒಂದೂವರೆ ಕೋಟಿ ಜನರು ಪವಿತ್ರ ಸ್ನಾನ ಮಾಡಿದ್ದು, ಈ ಸಂಖ್ಯೆ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುವ ಸಾಧ್ಯತೆಯೂ ಕೂಡಾಗಿದೆ. ಇನ್ನು ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಕರ ಸಂಕ್ರಾಂತಿಯ ದಿನ ಮೊದಲ ಶಾಹಿ ಸ್ನಾನ ನಡೆಯಲಿದೆ. ಜನವರಿ ಇಪ್ಪತ್ತೊಂಬತ್ತರಂದು ಮೌನಿ ಅಮಾವಾಸ್ಯೆಯ ದಿನ ಎರಡನೇ ಶಾಹಿ ಸ್ನಾನ ನಡೆಯಲಿದೆ. ಫೆಬ್ರವರಿ ಮೂರರಂದು ವಸಂತ ಪಂಚಮಿಯ ದಿನ ಮೂರನೇ ಶಾಹಿ ಸ್ನಾನ ನಡೆಯಲಾ ನಡೆಯುತ್ತದೆ. ಫೆಬ್ರವರಿ ಹನ್ನೆರಡರಂದು ಮಾಘಿ ಪೂರ್ಣಿಮಾ ಅಂದ್ರೆ ಹುಣ್ಣಿಮೆಯ ದಿನ. ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ ಹಾಗೂ ಮಹಾಕುಂಭಮೇಳಕ್ಕೆ ತೆರೆಬೀಳಲಿದೆ. ಹೀಗೆ ಬರೋಬ್ಬರಿ ನಲವತ್ತೈದು ದಿನಗಳವರೆಗೆ ಮಹಾಕುಂಭಮೇಳ ಜರುಗಲಿದೆ. ಈ ಕುಂಭಮೇಳದಲ್ಲಿ ನಲವತ್ತು ಕೋಟಿಗೂ ಹೆಚ್ಚಿನ ಭಕ್ತರು ಬರೋ ಸಾಧ್ಯತೆಯಿದ್ದು, ಉತ್ತರ ಪ್ರದೇಶ ಸರ್ಕಾರ ಹದ್ದಿನ ಕಣ್ಣಿಟ್ಟಿದೆ. ಮಹಾಕುಂಭಮೇಳದಲ್ಲಿ ಎರಡು ಸಾವಿರದ ಏಳ್ನೂರು ಎಐ ಕ್ಯಾಮೆರಾ ಕಣ್ಗಾವಲು. ಈಗಾಗಲೇ ಒಂದೇ ದಿನ ಮೂವತ್ತೈದು ಲಕ್ಷ ಭಕ್ತರು ಒಂದು ದಿನ ಬಂದು ಹೌದು, ಈಗಾಗಲೇ ಒಂದೇ ದಿನ ಒಂದೂವರೆ ಕೋಟಿ ಜನರು ಗಂಗಾ ಸ್ನಾನವನ್ನ ಮಾಡಿದ್ದಾರೆ ಅನ್ನೋ ಅಂದಾಜು ಇದೆ. ಆದರೆ ಮುಂದಿನ ನಲವತ್ತೈದು ದಿನಗಳವರೆಗೆ ನಲವತ್ತು ಕೋಟಿ ಜನರು prayagraj ಗಂಗಾ ನದಿ ದಡದಲ್ಲಿ ಬಂದು ಸ್ನಾನ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ನಲವತ್ತು ಕೋಟಿ ಜನರ ಮೇಲೆ ಎರಡು ಸಾವಿರದ ಏಳ್ನೂರು ಹೈ ಡೆಫಿನೇಷನ್ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಹತ್ತು ಸಾವಿರ ಹೆಕ್ಟೇರ್ ವಿಶಾಲ ಪ್ರದೇಶದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೀತಾಗಿದೆ. ಈ ಕುಂಭಮೇಳದ ಯಶಸ್ವಿಗಾಗಿ ಉತ್ತರ ಪ್ರದೇಶ ಸರ್ಕಾರ ಈಗಾಗಲೇ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ನೀಡಿದೆ. ಕೋಟ್ಯಾಂತರ ಭಕ್ತರಿಗಾಗಿ ವಿಶಾಲವಾದ ಪ್ರದೇಶದಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಟೆಂಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಭಕ್ತಾದಿಗಳ ಸಂಚಾರಕ್ಕಾಗಿ ಮೂವತ್ತು ಕಿರು ಸೇತುವೆಗಳನ್ನು ನಿರ್ಮಾಣ ಮಾಡಲಾಗಿದೆ. ನನ್ ನಾನ್ನೂರು ಕಿಲೋಮೀಟರ್ಗೂ ಹೆಚ್ಚು ತಾತ್ಕಾಲಿಕ ರಸ್ತೆಗಳನ್ನು ರಚನೆ ಮಾಡಲಾಗಿದೆ. ಅರವತ್ತೊಂಬತ್ತು ಸಾವಿರ ಬೀದಿ ದೀಪಗಳ ವ್ಯವಸ್ಥೆ ಮಾಡಲಾಗಿದೆ. ಇದರಿಂದ ಭಕ್ತರಿಗೆ ರಾತ್ರಿ ವೇಳೆಯೂ ಸೂಕ್ತವಾದ ರಕ್ಷಣೆ ಇರಲಿದೆ. ಇನ್ನು ಟ್ವೆಂಟಿ ಫೋರ್ ಸೆವೆನ್ ಡ್ರೋನ್ ಕಣ್ಗಾವಲು ಇರಲಿದೆ. ಮೂವತ್ತೇಳು ಸಾವಿರದ ಆರುನೂರ ಹನ್ನೊಂದು ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಹದಿನೆಂಟು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ಸಿವಿಲ್ ಪೊಲೀಸರು, ಸಾವಿರದ ಮುನ್ನೂರ ಎಪ್ಪತ್ತೆಂಟು ಮಹಿಳಾ ಪೊಲೀಸರು, ಸಾವಿರದ ನೂರ ಐವತ್ತೆಂಟು ಸಶಸ್ತ್ರ ಪೊಲೀಸರು, ಐವತ್ತು ಸೀಟ್ ಕಾಲ್ ಸೆಂಟರ್ಗಳನ್ನು ತೆರೆಯಲಾಗಿದೆ. ಇನ್ನು ಉತ್ತರ ಪ್ರದೇಶ ಪೊಲೀಸರ ಜೊತೆ ರಾಜ್ಯ ಭಯೋತ್ಪಾದಕ ಇನ್ನು ಉತ್ತರ ಪ್ರದೇಶ ಪೊಲೀಸರ ಜೊತೆಗೆ ರಾಜ್ಯ ಭಯೋತ್ಪಾದನಾ ನಿಗ್ರಹ ದಳ, ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ ಮತ್ತು ಪ್ರಾಂತೀಯ ಸಶಸ್ತ್ರ ಕಾನ್ಸ್ಟ್ಯಾಬುಲರಿಯಿಂದ ಭದ್ರತೆ ಒದಗಿಸಲಾಗಿದೆ. ಪೊಲೀಸರು ನೀರೊಳಗಿನ ಡ್ರೋನ್ಗಳು ಮತ್ತು ಎಐ ಸಕ್ರಿಯಗೊಳಿಸಿದ ಕ್ಯಾಮೆರಾಗಳು ಸೇರಿದಂತೆ ಸುಧಾರಿತ ತಂತ್ರಜ್ಞಾನವನ್ನ ಸಹ ಬಳಸುತ್ತಿದ್ದಾರೆ. ಕುಂಭ ಪ್ರದೇಶದ ಸುತ್ತಲೂ ಒಟ್ಟು ಎರಡು ಸಾವಿರದ ಏಳ್ನೂರು ಎಐ ಕೃತಕ ಬುದ್ಧಿಮತ್ತೆ ಕ್ಯಾಮೆರಾಗಳನ್ನು ಸ್ಥಾಪಿಸಲಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಜರುಗುತ್ತಿದೆ ಮಹಾಕುಂಭಮೇಳ. ಕುಂಭಮೇಳ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾಲ್ಕು ವಿಭಿನ್ನ ಸ್ಥಳಗಳಲ್ಲಿ ನಡೆಯುತ್ತೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ prayagraj ನಲ್ಲಿ ಮಹಾಕುಂಭಮೇಳವನ್ನ ಆಯೋಜನೆ ಮಾಡಲಾಗತ್ತೆ. ಆದರೆ ಈ ಬಾರಿಯ ಕುಂಭಮೇಳವು ಬಹಳ ವಿಶೇಷವಾಗಿದ್ದು, ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಈ ಕುಂಭಮೇಳ ನಡೀತಾಗಿದೆ. ಕುಂಭಮೇಳ ಇದು ಪ್ರತಿ ಮೂರು ವರ್ಷಗಳಿಗೆ ಒಮ್ಮೆ ನಡೆಯುವ ಒಂದು ವಿಶೇಷ ಜಾತ್ರೆ ಅಂತ ಹೇಳಬಹುದು. ಇದನ್ನ ಕುಂಭಮೇಳ ಅಂತ ಕರೆಯಲಾಗತ್ತೆ. ಹರಿದ್ವಾರ ಮತ್ತು prayagraj ನಲ್ಲಿ ಪ್ರತಿ ಆರು ವರ್ಷಕ್ಕೊಮ್ಮೆ ನಡೆಯುವ ಕುಂಭವನ್ನ ಅರ್ಧ ಕುಂಭ ಅಂತ ಕರೆಯಲಾಗತ್ತೆ. prayagraj ನಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೆಯುವ ಕುಂಭವನ್ನ ಪೂರ್ಣ ಕುಂಭಮೇಳ ಅಂತ ಕರೆಯಲಾಗತ್ತೆ. ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ನಡೆಯುವ ಕುಂಭವನ್ನ ಮಹಾಕುಂಭಮೇಳ ಅಂತ ಕರೆಯಲಾಗತ್ತೆ. ಪ್ರತಿ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ prayagraj ನಲ್ಲಿ ಕುಂಭಮೇಳವನ್ನ ಆಯೋಜನೆ ಮಾಡಲಾಗತ್ತೆ. ನೂರ ನಲವತ್ನಾಲ್ಕು ಹೇಗೆ? ಹನ್ನೆರಡರಿಂದ ಹನ್ನೆರಡನ್ನ ಗುಣಿಸಿದಾಗ ನೂರ ನಲವತ್ನಾಲ್ಕು ಆಗತ್ತೆ. ವಾಸ್ತವವಾಗಿ ಕುಂಭ ಕೂಡ ಹನ್ನೆರಡು, ಅದರಲ್ಲಿ ನಾಲ್ಕು ಭೂಮಿಯಲ್ಲಿದೆ, ಉಳಿದ ಎಂಟು ಸ್ವರ್ಗದಲ್ಲಿವೆ ಎನ್ನೋ ನಂಬಿಕೆ ಇದೆ. ಆದ್ದರಿಂದ ಪ್ರತಿ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಮಹಾಕುಂಭವನ್ನ prayagraj ನಲ್ಲಿ ಆಯೋಜಿಸಲಾಗತ್ತೆ. ಮಹಾಕುಂಭದ ಮಹತ್ವವನ್ನ ಇತರೆ ಕುಂಭಗಳಿಗಿಂತ ಹೆಚ್ಚು ಅಂತ ಪರಿಗಣಿಸಲಾಗಿದೆ. ಗ್ರಹಗಳ ಒಗ್ಗೂಡುವಿಕೆಯ ಮೂಲಕ ಕುಂಭಮೇಳದ ಸ್ಥಳವನ್ನ ನಿರ್ಧಾರ ಮಾಡಲಾಗತ್ತೆ. ಗುರು, ಸೂರ್ಯ ಮತ್ತು ಚಂದ್ರರ ಸ್ಥಾನವನ್ನ ಗಣನೆಗೆ ತೆಗೆದುಕೊಂಡು ಅದು ಇರುವ ರಾಶಿಚಕ್ರ ಚಿಹ್ನೆಯನ್ನ ಪರಿಶೀಲಿಸಲಾಗತ್ತೆ. ಗುರುವು ಸೂರ್ಯನ ಸುತ್ತ ಒಂದು ಸುತ್ತು ಬರಲು ಸುಮಾರು ಹನ್ನೆರಡು ವರ್ಷಗಳನ್ನ ತೆಗೆದುಕೊಳ್ಳೋದ್ರಿಂದ ಕುಂಭಮೇಳವನ್ನ ಹನ್ನೆರಡು ವರ್ಷಗಳ ಅವಧಿಯಲ್ಲಿ ನಾಲ್ಕು ಬಾರಿ ಆಚರಣೆ ಮಾಡಲಾಗತ್ತೆ. ಹಿಂದೂ ಪುರಾಣಗಳ ಪ್ರಕಾರ ಕುಂಭಮೇಳದಲ್ಲಿ ದೇವರುಗಳು ಭೂಮಿಗೆ ಇಳಿದು ಭಕ್ತರನ್ನ ಆಶೀರ್ವಾದಿಸ್ತಾರೆ ಅಂತ ನಂಬಲಾಗಿದೆ. ಎಂಟನೇ ಶತಮಾನದಲ್ಲಿ ಹಿಂದೂ ತತ್ವಜ್ಞಾನಿ ಆದಿ ಶಂಕರಾಚಾರ್ಯರು ಆಧ್ಯಾತ್ಮಿಕ ನಾಯಕರು ಮತ್ತು ತಪಸ್ವಿನಿಗಳ ನಿಯಮಿತ ಸಭೆಗಳನ್ನ ಉತ್ತೇಜಿಸ್ತಾ ಇದ್ರು. ಅದುವೇ ಕುಂಭಮೇಳ ನಡೆಯುವ ಪ್ರೇರಣೆ ನಡೆಯಿತು ಅಂತ ಹೇಳಲಾಗತ್ತೆ. ಮಹಾಕುಂಭಮೇಳದ ಇತಿಹಾಸವು ಸಮುದ್ರ ಮಂಥನ ಹಿಂದೂ ಪುರಾಣಗಳನ್ನ ಉಲ್ಲೇಖ ಮಾಡತ್ತೆ. ಸಮುದ್ರ ಮಂಥನದ ಸಮಯದಲ್ಲಿ ಭಗವಾನ್ ವಿಷ್ಣು ಮೋಹಿನಿಯ ವೇಷದಲ್ಲಿ ಅಮೃತದ ಪಾತ್ರೆಯನ್ನ ಹೊತ್ತೊಯ್ಯುತ್ತಿದ್ದಾಗ ದೇವತೆಗಳು ಮತ್ತು ದಾನವರ ನಡುವಿನ ಹೋರಾಟದಲ್ಲಿ ಅಮೃತದ ನಾಲ್ಕು ಹನಿಯು prayagraj, ಹರಿದ್ವಾರ್, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ಬಿದ್ದಿತ್ತು. ಹೀಗೆ ಈ ನಾಲ್ಕು ಸ್ಥಳಗಳು ಪವಿತ್ರ ಸ್ಥಳಗಳು ಆದವು. ಈ ತೀರ್ಥ ಸ್ಥಳಗಳ ಮೂಲಕ ಹರಿಯುವ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಮೋಕ್ಷ ಸಿಗತ್ತೆ ಅನ್ನೋ ನಂಬಿಕೆಯಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ದೇಶಾದ್ಯಂತ ತುರ್ತು ಪರಿಸ್ಥಿತಿ ಹೇರಲಾಗಿದ್ದರೂ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹನ್ನೆರಡು ಕುಂಭಮೇಳಗಳು ಪೂರ್ಣಗೊಂಡಿದ್ವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ prayagraj ನಲ್ಲಿ ನಡೆದ ಅರ್ಧ ಕುಂಭಮೇಳದಲ್ಲಿ ಹಲವಾರು ಹೊಸ ವೈಶಿಷ್ಟ್ಯಗಳನ್ನು ಪರಿಚಯಿಸಲಾಯಿತು.
ಅದರಲ್ಲಿ ಶಾಹಿ ಸ್ನಾನದಲ್ಲಿ ಕಿನ್ನರ್ ಅಖಾಡವನ್ನ ಸೇರಿಸಲಾಯಿತು. ಹೀಗೆ ಉತ್ತರ ಪ್ರದೇಶದ ಪವಿತ್ರ ಸ್ಥಳವಾಗಿರೋ ಪ್ರಯಾಗ್ರಾಜ್ನಲ್ಲಿ ಈಗಾಗಲೇ ಕುಂಭಮೇಳಕ್ಕೆ ಭರ್ಜರಿ ತಯಾರಿ ನಡೆದಿದೆ. ಜನವರಿ ಹದಿನಾಲ್ಕರಿಂದ ಆರಂಭವಾಗಲಿರೋ ಮಹಾಕುಂಭಮೇಳಕ್ಕೆ ದೇಶದ ಮೂಲೆ ಮೂಲೆಯಿಂದ ಸ್ವಾಮೀಜಿಗಳು, ಅರ್ಚಕರು, ಶಿವಭಕ್ತರು, ನಾಗಾಬಾಬಾಗಳು prayagraj ಕೇವಲ ಭಕ್ತ ಸಾಗರದಿಂದಲೇ ತುಂಬಿ ತುಳುಕ್ತಾಗಿದೆ. ಈ ಪವಿತ್ರ ಸ್ನಾನದಲ್ಲಿ ಅಖಾರಾಸ್, ಮಹಾಮಂಡಳೇಶ್ವರರು ಮತ್ತು ಅಘೋರಿ ಸಾಧುಗಳು ಕೂಡ ಭಾಗಿಯಾಗ್ತಾರೆ. ಅಘೋರಿ ಬಾಬಾಗಳ ವ್ರತ ಎಷ್ಟು ಕಠಿಣವಾಗಿರತ್ತೆ ಗೊತ್ತಾ? ಕುಂಭಮೇಳದ ಬಳಿಕ ಅಘೋರಿಗಳು ಕಣ್ಮರೆಯಾಗೋದ್ಯಾಕೆ? ಅಘೋರಿಗಳು ಅಂತಂದ್ರೆ ಯಾರು? ಈ ಅಘೋರಿಗಳ ಇತಿಹಾಸದ ಬಗ್ಗೆ ಅಥವಾ ಮೂಲದ ಬಗ್ಗೆ ಅಷ್ಟಾಗಿ ಯಾವುದೇ ರೀತಿ ದಾಖಲೆಗಳು ಇಲ್ಲ. ಆದರೆ ಕೆಲವೊಂದಿಷ್ಟು ಜನ ಬಾಬಾ ಕಿನಾರ್ ಅವರು ಈ ಅಘೋರಿ ವ್ಯವಸ್ಥೆಯನ್ನ ಏರ್ಪಾಡು ಮಾಡಿದ್ರು ಅಂತ ಹೇಳಲಾಗತ್ತೆ. ಈ ಅಘೋರಿಗಳು ಶಿವನ ಭಕ್ತರು. ಇವರು ಸತ್ತಂತ ಇವರು ಸತ್ತಂತ ಮನುಷ್ಯನ ಬುರುಡೆಯಿಂದ ನೀರನ್ನ ಕುಡಿಯೋದು, ತಿನ್ನೋದು ಮಾಡ್ತಾರೆ. ಇವರು ಬಟ್ಟೆ ಹಾಕಿಕೊಳ್ಳೋದಿಲ್ಲ. ಎಲ್ಲ ಸಂಬಂಧಗಳನ್ನ ದೂರ ಮಾಡಿಕೊಂಡು ಶಿವನನ್ನ ಮಾತ್ರ ಪೂಜೆ ಮಾಡ್ತಾರೆ. ಅಘೋರಿ ಸಾಧುಗಳನ್ನ ತಾಂತ್ರಿಕರು, ತಂತ್ರವಿದ್ಯೆಯನ್ನ ಕರಗತ ಮಾಡಿಕೊಂಡವರು, ವಶೀಕರಣ ಅವರಿಗೆ ಅತ್ಯಂತ ಸುಲಭವಾದ ಕೆಲಸ. ಹೀಗೆ ಹಲವು ಕಲ್ಪನೆಗಳು ಇವೆ. ಆದರೆ ಅಘೋರಿಗಳು ಪಕ್ಕಾ ಪರಶಿವನ ಮಹಾಭಕ್ತರು. ಕಪಾಲಿಕ ಸಂಪ್ರದಾಯವನ್ನ ತಮ್ಮದಾಗಿಸಿಕೊಂಡಿರುವ ಇವರು ಸಾಮಾನ್ಯವಾಗಿ ಕಪಾಲವೊಂದನ್ನ ಧರಿಸಿಕೊಂಡು ಅಲೆದಾಡೋದನ್ನ ನೀವು ನೋಡೇ ಇರ್ತೀರ. ಅಘೋರಿ ಎಂಬ ಪದ ಸಂಸ್ಕೃತದ ಅಘೋರ ಪದದಿಂದ ಬಂದಿದೆ. ಇದರ ಅರ್ಥ ನಿರ್ಭಯ, ಭಯವೇ ಇಲ್ಲದವರು ಅಂತ. ಶಿವನ ಜೊತೆ ಜೊತೆಗೆ ಅಘೋರಿಗಳು ಶಕ್ತಿ ದೇವತೆ ಕಾಳಿಯನ್ನೂ ಕೂಡ ಆರಾಧನೆ ಮಾಡ್ತಾರೆ. ಸದಾ ಮೈತುಂಬ ಭಸ್ಮವನ್ನ ಧರಿಸಿರುವ ಇವರು ರುದ್ರಾಕ್ಷಿ ಮಾಲೆಯೊಂದಿಗೆ ಕಂಗೊಳಿಸ್ತಾ ಇರ್ತಾರೆ. ಇವರ ಧಿರಿಸಿನಲ್ಲಿ ಸದಾ ಒಂದು ತಲೆಬುರುಡೆ ಇದ್ದೇ ಇರುತ್ತೆ. ಅಘೋರಿಗಳು ಸಾಮಾನ್ಯವಾಗಿ ಜನಸಂದಣಿಯಿಂದ ದೂರ ಇರ್ತಾರೆ. ಸಾಮಾಜಿಕ ವ್ಯವಸ್ಥೆಯಿಂದ ಅಂತರವನ್ನ ಕಾಯ್ದುಕೊಂಡಿರ್ತಾರೆ. ಅವರ ಸಾಮಾನ್ಯವಾಗಿ ಕುಂಭಮೇಳದಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ. ಸಾಮಾನ್ಯವಾಗಿ ಅಘೋರಿಗಳು ಸ್ಮಶಾನದಲ್ಲಿ ವಾಸ ಮಾಡ್ತಾರೆ. ಅಲ್ಲದೆ ಜನ ಸದ್ದು ಗದ್ದಲ ಇಲ್ಲದ ಕಡೆ ಅವರು ವಾಸವಿರ್ತಾರೆ. ಅಲ್ಲಿಯೇ ತಮ್ಮ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ತಾರೆ. ಹದಿನೆಂಟನೇ ಶತಮಾನದಲ್ಲಿ ಬಾಬಾ ಕಿನಾರಾಮ್ ಅವರು ತಿಳಿಸಿರುವ ಹಾದಿಯಲ್ಲಿಯೇ ಈ ಅಘೋರಿಗಳು ನಡೆದುಕೊಂಡು ಬರ್ತಿದ್ದಾರೆ. ಈ ಅಘೋರಿಗಳು ಸಾಮಾನ್ಯವಾಗಿ ಹುಟ್ಟುಕೊಳ್ಳುವುದೇ ವಾರಣಾಸಿಯಲ್ಲಿ, ನಂತರ ದೇಶದ ಮೂಲೆ ಮೂಲೆಗೆ ತೆರಳಿ ತಮ್ಮ ಆಧ್ಯಾತ್ಮ ಸಾಧನೆಯಲ್ಲಿ ತೊಡಗಿಕೊಳ್ತಾರೆ. ಅಘೋರಿಗಳು ತಮ್ಮ ಅತಿ ಹೆಚ್ಚು ಸಮಯವನ್ನ ಕಳೆಯೋದು ಧ್ಯಾನದಲ್ಲಿಯೇ. ಶಿವನನ್ನೇ ಅವರು ಸರ್ವಶಕ್ತ, ಸರ್ವವ್ಯಾಪ್ತಿ ಮತ್ತು ಸರ್ವಜ್ಞ ಅಂತ ನಂಬಿ ಪೂಜೆ ಮಾಡ್ತಾರೆ. ಜನನ ಮತ್ತು ಮರಣಗಳ ಭಯವನ್ನ ಮೀರಿಸಿರುವ ಈ ಅಘೋರಿಗಳ ಭಯ ಈ ಅಘೋರಿಗಳ ಭಯ ಮೀರಲೆಂದೇ ಶವಗಳನ್ನ ಸುಡುವ ಜಾಗದಲ್ಲೇ ಹೆಚ್ಚು ಕಾಣಿಸ್ಕೊಳ್ತಾರೆ. ಅವರು ಹೆಣಗಳ ಜೊತೆ ಬದುಕು ಸಾಗಿಸಲು ಹಿಂದೆ ಮುಂದೆ ನೋಡೋದೇ ಇಲ್ಲ. ರಾತ್ರಿ ಹೆಚ್ಚು ಅವರು ಅರೆಬೆಂದ ಹೆಣವನ್ನ ತಿಂತಾರೆ. ಅರೆಬೆಂದ ಹೆಣವನ್ನ ತಿನ್ನುವುದು ಅವರ ಒಂದು ಪದ್ಧತಿಯ ಭಾಗ ಅಂತ ಹೇಳಲಾಗತ್ತೆ. ಈ ಕಾರ್ಯವನ್ನ ಅವರು ಯಾವುದೇ ಭಯವಿಲ್ಲದೆ ಮಾಡಿದಾಗ ಮಾತ್ರ ಅವರ ತಮ್ಮ ಧಾರ್ಮಿಕ ಪದ್ಧತಿಗಳನ್ನ ಬೆಳೆಸಲು ಯೋಗ್ಯರು ಅನ್ನೋ ಮಾತುಗಳು ಇವೆ. ಇನ್ನು ಅಘೋರಿಗಳ ಬದುಕು ನೋಡುತ್ತಾ ಹೋದ್ರೆ ನಮಗೆ ಯಾವುದೇ ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಎಲ್ಲವೂ ಕೂಡ ಮುಸುಕು ಮುಸುಕಾಗಿ ಇರತ್ತೆ. ಅಘೋರಿಗಳಿಗೆ ತಮ್ಮ ಬಗ್ಗೆ ತಮಗೇ ಅತ್ಯಂತ ಕಡಿಮೆ ತಿಳುವಳಿಕೆ ಇರತ್ತೆ. ಅವರ ಅಕ್ಕಪಕ್ಕ ಭಯವೇ ಇಲ್ಲದಂತಹ ಒಂದು ವಾತಾವರಣ ಸೃಷ್ಟಿಯಾಗ್ಬಿಡತ್ತೆ. ಅವರ ತತ್ವ ಅತ್ಯಂತ ಸರಳ. ನೀವು ನಿಮ್ಮ ಕೆಲಸದಲ್ಲಿ ತೊಡಗಿ, ನಮಗೆ ನಮ್ಮ ಹಾದಿಯಲ್ಲಿ ನಡೆಯಲು ಬಿಡಿ ಎನ್ನೋದು. ನೋಡಲು ಸಾಮಾನ್ಯ ಮನುಷ್ಯರು ಅಂತ ಅನಿಸಿಕೊಂಡ್ರೂ ಕೂಡ ಅವರ ಬದುಕು ತುಂಬಾ ವೈಚಿತ್ರ್ಯಗಳಿಂದ ಕೂಡಿದೆ. ಅವರ ಆರಾಧನಾ ಪದ್ಧತಿ, ಜೀವನ ಕ್ರಮ, ಪೂಜೆಯ ರೀತಿ ಎಲ್ಲವೂ ಕೂಡ ಬೇರೆಯವರಿಗಿಂತ ವಿಭಿನ್ನವಾಗಿದೆ. ಹೀಗೆ ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಮಹಾಕುಂಭಮೇಳಕ್ಕೆ ಭಾರತ ಸಾಕ್ಷಿಯಾಗ್ತಾಗಿದೆ.